ನಿತ್ಯಪುಷ್ಟಾಂ ಕರಿ ಸೋಮವೃಷ್ಣಯಂ ಭವ.
ಒಂದು ಪಕ್ಷಿಗೋಸ್ಕರ ನಮ್ಮ ಯಜಮಾನ್ರು ಐದು ಅವರ್ ಕಾಯ್ತಾ ಇದ್ದಾರೆ. ಒಂದು ಪಾಪ ನಿಮ್ದು. ಓಕೆ, ನಮ್ಮ ಹಸ್ಬೆಂಡ್ ಬಂದು ಪ್ರೊಫೆಷ್ನಲ್.
ಎಲ್ಲ ಆಗಿದ ತಕ್ಷಣ ಇವಾಗ ರಂಗೋಲಿ ಹಾಕ್ತಾವ್ರೆ ಎಲ್ಲರೂ ಸೇರಿ. ನೋಡಿ, ಪೈಂಟಿಂಗ್ ಅಲ್ಲಿ ರಂಗೋಲಿ ಬಿಡ್ತಾ ಇರೋದು.
ಹಾಯ್, ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಪಾರ್ಟ್ ಒನ್ ಅದು ವಿಡಿಯೋ, ಇದು ಪಾರ್ಟ್ ಟೂ ಬರುತ್ತೆ. ಯಾ ಇವಾಗ ಎರಡನೇ ನಾಗರ ಹತ್ರ ಬಂದಿದ್ದೀವಿ. ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಇನ್ನೇನು ಐನೂರು ಬರ್ತಾರೆ, ಅಷ್ಟರೊಳಗಡೆ ಎಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಗುಡಿಸಿ ಸಾರಿಸಿ ಹಣ ಅಂದ್ಬಿಟ್ಟು ಎಲ್ಲ ಐದು ಆದಷ್ಟು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಐನೂರು ಬಂದಿದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಇವಾಗೆಲ್ಲ ತೋರಣ ಎಲ್ಲ ಕಟ್ತಾವ್ರೆ. ಬಂದಿದ ತಕ್ಷಣ ಎಲ್ಲ ರೆಡಿಯಾಗಿದ್ದರೆ ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ತೋರಣ ಎಲ್ಲ ಪ್ರತಿಯೊಂದು ನಮ್ಮ ಅತ್ತಿಗೆಯವರು ದೇವ್ರಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ರು, ತೋರಣ ಕಟ್ತಾಯಿದ್ರು. ನಮ್ಮ ತಮ್ಮನೂ ನನ್ನ ಮಗ ಎಲ್ಲ ಸೇರಿ.
ಒಂದು ಪಕ್ಷಿಗೋಸ್ಕರ ಒಂದು ಪಕ್ಷಿಗೋಸ್ಕರ ನಮ್ಮ ಯಜಮಾನ್ರು ಐದು ಅವರ್ ಕಾಯ್ತಾ ಇದ್ದಾರೆ ಒಂದು ಪಕ್ಷಿ ಶೂಟ್ ಮಾಡಕ್ಕೆ.
ಒಂದು ಪಕ್ಷಿಗೋಸ್ಕರ ಮತ್ತೆ ಅಲ್ಲಿ ಅಷ್ಟೇ ದೊಡ್ಡನಾಗರ ಹತ್ರ ಹೋಗಿ ನೋಡಿದ್ರು, ಸಿಕ್ಲಿಲ್ಲ ಅವ್ರಿಗೆ ಪಕ್ಷಿ. ಯಾವ ಪಕ್ಷಿನೂ ಸಿಕ್ಕಿಲ್ಲ, ಕಾಗೆನೂ ಸಿಕ್ಕಿಲ್ಲ.
ಒಂದು ಪಕ್ಷಿ ಸಿಕ್ತು, ಒಂದು ಪಕ್ಷಿ ಸಿಕ್ತು. ಇಲ್ಲಿ ತುಂಬಾ ಪಕ್ಷಿಗಳಿದೆ.
ನೋಡಿ, ಕ್ಯಾಮ್ರಾ ತೋರ್ಸಪ್ಪ ನಿಮ್ದು. ಓಕೆ. ఓహో, ఎంత బాగుంది కదా. ఏం పక్షి ఇది?
Husband as a professional shooter.
Shooter.
ನಮ್ಮ ಹಸ್ಬೆಂಡ್ ಬಂದು professional
Fashion photo fashion
is a fashion about photography.
Photography.
Fashion, passion, both.
ಅವರು ಫೋಟೋಸ್ ಮಾತ್ರ ಇಟ್ಕೊಂತಾರೆ ಅಷ್ಟೇ,
ಯಾರಿಗೂ ಕಳ್ಸಲ್ಲ. ಯಾರಿಗೂ ಯಾವ ಯಾವ ಫೋಟೋಸ್ ಅಂತ ತಗೊಂಡ್ರು ಯಾರಿಗೂ ಒಂದು ಫೋಟೋಸನ್ನು ಮೂವ್ ಕಳ್ಸಲ್ಲ.
ನಮ್ಮ ಯಜಮಾನ್ರು ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ನಾನು ಡಿಸ್ಕವರಿ ಚಾನೆಲ್ ಹಾಕ್ಸ್ತೀನಿ.
ಹಾಕ್ಸ್ರಮ್ಮ.
It's actually very nice.
ಏ కదా. ఏమిది గూబ్నా? గూబ్ కాదు, ಅಲ್ಲ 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 ಅಲ್ಲ.
Humming bird, humming
Venky, ಇದು పెట్టుకో, ఇట్లా కెమెరా ఇట్లా పెట్టుకో.
ನೋಡಿ, ಈ ತರ ಲೊಕೇಶನ್ ತುಂಬಾ ಚೆನ್ನಾಗೈತೆ.
ಯಾವ ಕಡೆ ಪಕ್ಷಿ ಇದೆ ಆ ಕಡೆ ಶೂಟ್ ಮಾಡ್ತಾ ಇರ್ತಾರೆ.
ಹೌದು, ಇದೊಂದು ಹುಚ್ಚು ನಮ್ ತಮ್ಮನ್ಗೆ. ಎಷ್ಟು ಕ್ಯಾಮ್ರಾ ಇಟ್ಕೊಂಡು, ಎಷ್ಟು ಕ್ಯಾಮ್ರಾ ಐತೆ ಅಷ್ಟು, ಒಂದು ಮೂರ್ ನಾಲ್ಕು ಐತಲ್ವಾ ಕ್ಯಾಮ್ರಾ?
ನಾಲ್ಕು, ಮೂರ್ ನಾಲ್ಕು ಇದೆ. ಬಟ್ ಒಂದ್ ದಿವಸ ನನ್ಗಂತೂ ಶೂಟ್ ಮಾಡಿಲ್ಲ.
ನಮಗೂ ಅಷ್ಟೇ, ಯಾವ್ದೋ ಒಂದೊಂದು ಫೋಟೋ ಹಿಡಿದ್ರು ಒಂದೊಂದು ಫೋಟೋ ಕಳಿಸ್ಲಿಲ್ಲ, ವಾಟ್ಸಪ್ ಮಾಡಿಲ್ಲ. ನೋಡಿ, ತಲೆ ಕೆರ್ಕೊಂಡು.
ಇಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿರೋ ಪಕ್ಷಿ ಇದೆಯಾ, ಶೂಟ್ ಮಾಡ್ತಾ ಇಲ್ಲ. ಅಲ್ಲಿ ಯಾವ್ದೋ ಮರದ ಮೇಲೆ ಒಂದು ಪಕ್ಷಿ ಶೂಟ್ ಮಾಡಕ್ ಹೋಗಿ.
ಶೂಟ್ ಮಾಡ್ತಾ ಅವ್ರೆ. ಹೌದು, ನೋಡಿ. ಯಾ- ಏ ಮುಂಚೆ ಮುಂಚೆ ಎಲ್ಲ ಬೇರೆ ಕಡೆ ಹೋಗಿ ಶೂಟ್ ಮಾಡ್ತಾ ಇದ್ರು, ಇವಾಗ ಎಲ್ಲೋಗಲ್ಲ.
ವೆಂಕಿ ఇట్లా పెట్టుకో.
ಬರೀ twenty four hours shop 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 shop.
Shop business business ಆಗ್ಬಿಟ್ಟಿದ್ದಾರೆ, business man ಆಗ್ಬಿಟ್ಟಿದ್ದಾರೆ ಮದ್ವೆ ಆಗಿದ ತಕ್ಷಣ.
ಹೌದು. ಓ, ಇಲ್ಲಿ ಪಕ್ಷಿ ಸಿಕ್ಕತ್ತೆ ಅನ್ಬಿಟ್ಟು ಇಲ್ಲಿಗೆ
ವೈಟ್
ಮೊದಲು ಅವರು
ಬಂದವ್ರೆ.
ಮಾಡೋದು ವೈಟ್ ಮಾಡೋದು
ಮಾಡೆಲ್ ಮಾಡೆಲ್ ಫೋಟೋಶೂಟ್ಗೆ ಹೋಗ್ತಾ ಇದ್ರು.
ಹಾ
next ಮದ್ವೆ ಆದ್ಮೇಲೆ ಇಂಥ ಮಾಡೆಲ್ ಸಿಕ್ಕಿದ್ಯಲ್ಲ, ಯಾಕೆ
Can go to some forest.
ಹೌದು ಹೌದು, ಅದೇನೋ ಕರೆಕ್ಟ್ ಬಿಡು.
ಆಚೆ ಹೋಗಲ್ಲ?
ಹ್ಮ್ correct.
Thirty thousand
Photography page open search.
As no
ಉಂಡೆ.
ఎక్కడ
అంతే పైనట్లే ప్రమోట్ చేసినాక.
బాగుంది కదా,
ಹ್ಮ್
Maganda.
కనిపిస్తా అంటుందా మీకు?
I think if you leave him to bird sanctuary, no, he'll stay there only.
ఇల్స్తే ఇల్స్తే అక్కడే ఉండిస్తా,
Mm.
ಫೋಟೋಶೂಟ್ಗೆ ಎಲ್ಲೂ ಹೋಗಿಲ್ಲ ಅಲ್ವಾ?
ಎಲ್ಲೂ ಹೋಗಿಲ್ಲ.
ಲಾಸ್ಟ್ ಅಷ್ಟೇ, ಗಣೇಶ್ ಗುಡಿನ ಲಾಸ್ಟ್.
ಅವ್ರ ಅವ್ರ ಡ್ಯಾಡಿಗೆ ಈ ಫೋ ಈ ಕ್ಯಾಮ್ರಾ ಪ್ರೈಸ್ ಹೇಳ್ತೀನಿ ಇವಾಗ ಹೋಗ್ಬಿಟ್ಟು.
ಪ್ರೈಸ್ ಎಷ್ಟಿರ್ಬೋದು?
ಇದು ಬಂದು ಎರಡೂವರೆ ಲಕ್ಷ, ಇದು ಬಂದು ಒಂದು ಕಾಲು ಲಕ್ಷ.
ಹಾಂ ನೋಡಿ, ಎಷ್ಟು ಇನ್ವೆಸ್ಟ್ ಮಾಡಿದ್ರು
ಮಾಡಿದಾರನು ಉಪಯೋಗ ಇಲ್ಲ, ಶೂಟ್ಗೆ ಹೋಗಲ್ಲ, ಸುಮ್ಮನೆ ಮನೇಲಿ ಇಕ್ಕಿರ್ತಾರೆ.
ಉಪಯೋಗ ಇಲ್ಲ ಮನೇಲಿ
ಇದು ನನ್ನ ಖುಷಿಗೆ ತೆಗಿಯೋದು, ಅಪ್ಲೋಡ್ ಮಾಡೋಕ್ಕಲ್ಲ ಅಷ್ಟೇ.
Passion, passion.
ಫ್ಯಾಷನ್. ಇವಾಗ ನೆಕ್ಸ್ಟ್ ಬಂದು ಫೋಟೋಶೂಟ್ ಎತ್ಕೊಂಡ್ಬರ್ತಾರೆ ಅದು ಕ್ಯಾಮ್ರಾ.
ಹೋಗವ ಹೋಗವ ಹೋಗವ.
ಎತ್ಕೊಂಡ್ ಬರಂಗೆ ಆ ಪಕ್ಷಿಗಳು ಎಲ್ಲಿರುತ್ತೋ ಏನೋ.
ಏ ಅಲ್ಲಿ ಪಕ್ಷಿ ಜಾಸ್ತಿ ಉಂಡೆ,
ఏమి బట్ కెమెరా చూసిన వెంకీ ఏమో కానా.
ನಾ ಗೊತ್ತಿಡು ಪಕ್ಷಿಲಿ ಒಂದೇ ಅನಿಸಿ.
అవునా?
ಹ್ಮ್ ಹಲೋ
ಅಲ್ಲ,
ಅಣ್ಣ,
ಕ್ಯಾಮ್ರಾ ಅವ್ರ ಹತ್ರ ಫೋಟೋಶೂಟ್ ಅಂದ್ರೆ ಇವರು ಮದ್ವೆ ಅವ್ರದ್ದು ಶೂಟ್ ಅವ್ರ ಹತ್ರನೂ ಪ್ರೀ ವೆಡ್ಡಿಂಗ್ ಕ್ಯಾಮ್ರಾ ಅವ್ರ ಹತ್ರ ಇರತ್ತೋ ಇಲ್ವಾ, ಇವ್ರ ಹತ್ರ ಅಷ್ಟು
ಹ್ಮ್ ಏನ್ ಬೇಕು?
ಹೌದು.
ಕ್ಯಾಮ್ರಾ
ಹ್ಮ್,
ಅಂಬೆ ಹ್ಞೂ ಇದೆ ಇದೆ
ಚೆನ್ನಾಗೈತೆ.
ಚೆನ್ನಾಗಿದೆ. ಯಾರ್ದಾದ್ರೂ ವೆಡ್ಡಿಂಗ್ ಇದ್ರೆ ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇದೆ ಇದೆ ಅಂಗಡಿಗೆ ಹೋಗಿ.
ಮಾಡ್ಬಿಡಿ, ಅವ್ರು ಬರೀ ಬಿಸ್ನೆಸ್ ಮ್ಯಾನ್ ಅಷ್ಟೇ.
ನಾನು ಬಂದಿಲ್ಲ ಇವತ್ತು,
ಬಿಸ್ನೆಸ್ ಮ್ಯಾನ್ ಇದೆಲ್ಲನ ಅವ್ರಿಗೆ ಬಂದ್ ಈ ತರ ಜಾಗದಲ್ಲಿ ಬಂದು ಫೋಟೋ ಹಿಡಿಯಕ್ಕೆ ಶೂಟ್ ಮಾಡಕ್ಕೆ ತುಂಬಾ ಇಷ್ಟ
ನಿನ್ನೆ ಇಲ್ಲ ಅಂದ್ರ ಮೋನ್ ಇಲ್ಲ ಅಂಗಡಿಲಿ ಅಲ್ಲೇ ಮುನಿ ಇರ್ತಾನೆ
ಅಷ್ಟೇ, ಖುಷಿಗಂತೆ ಅವ್ರ
ಖುಷಿಗೆ.
ನೋಡೋಣ.
ಖುಷಿಗೆ, ಇನ್ನೇನು ಇಲ್ಲ.
ಈ ಅಂಗಡಿ ನಮ್ಮ ಅಂಗಡಿಗೆ ಹೋಗು.
ನೋಡಿ ಇವಾಗ ಎಲ್ಲನ ಬಂದ್ರು ಅಷ್ಟೇ ಶಾಪ್ದೇ ಅವ್ರಿಗೆ
ಅಲ್ಲಿ ಇದಾನೆ.
ಜ್ಞಾನ.
ಚಿಂತೆ.
ನಾನು ಬಂದಿಲ್ಲ ಇವತ್ತು, ನಾಳೆನೆ
ಯಾನ ಮ ಗಂಡನ ಬಗ್ಗೆ ಇನ್ನೇನ ಹೇಳ್ತೀರಮ್ಮ?
ಟೆನ್ಷನ್.
ಮೋಸ್ಟ್ಲಿ ಇರ್ಬೋದು.
ನಮ್ ಗಂಡ ಒಳ್ಳೆ ಅನ್ ಒಳ್ಳೆ ಮನುಷ್ಯ ಅಂತ ಯಾರು ಇಲ್ಲ.
ನೀ ನೀವೇ ಹೋಗ್ಬೇಕಾದ್ರೆ.
ಐನೂರು ಬಂದ್ರು,
ವೆಂಕಿ ఇట్లా పట్టుకో ವೆಂಕಿ.
ನಗೆ
ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಐನೂರು ಬಂದ್ರು, ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ఇది
ಇವಾಗ ಎಲ್ಲ ನಳ್ಳಲ್ಲಿ ಕುತ್ಕೊಂಡವ್ರೆ ಎಲ್ಲರನ್ನು.
ನಗೆ ಮಿನಿಟು ಕೃಷ್ಣ ಅಂದ ಮಿನಿಟು ಅಂಬೆಗಾಲ್ ಕೃಷ್ಣ
ನೋಡಿ, ಇದೇ ನಾವು ಇವಾಗ ಕಟ್ಸಿರೋದು ದೇವಸ್ಥಾನ.
ನಾಳೆ ಆಗುತ್ತಣ್ಣ? ನಾಳೆ
ಏನನ್ನ ಹೇಳ್ರಮ್ಮ ಗಂಡ ಹೆಂಡ್ತಿ.
ಶೂಟ್ ಮಾಡಕ್ ಹೋದಾಗೆಲ್ಲ ಇವಳು ಕಿರ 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 ಅಂತಾಳೆ.
ಹಾ
ನಮ್ಮ ಮನ್ಸು ಮುಟ್ಟು ಚೊಬ್ಬಿಡಿ ಮತ್ತೆ ಅಲ್ಲಿ ಮುಟ್ಟು ಚೊಬ್ಬಿಡಿ, ಅವರೇ ಹೋಗಲ್ಲ, ನಾನು ಹೇಳ್ತೇನೆ.
ನಾನೇ ಬರ್ತೀನಿ ಅಂತಾಳೆ, ನಾನು ಬರ್ತೀನಿ ಅಂತಾಳೆ.
ನಾನು ನಾ ಅಷ್ಟೇ,
ಆ ಪಕ್ಷಿ ನೀಡಿಲ್ಲ, ಇವಳ ಜೊತೆ ಮಾತಾಡಲ್ಲ ನಾನು. ಪಕ್ಷಿ ಎಲ್ಲ ಓಡೋಗಿರುತ್ತೆ.
ಯಾವುದು ಇಲ್ಲ. ಓ
ಏ ಇವಾಗ ಹೆಂಗ್ ಹೇಳ್ತಾರೆ, ನಾನು ಬಂದ್ರೆ ಓಡೋಗತ್ತೆ.
ಅವರು ಮಾಡೆಲ್ ಫೋಟೋಶೂಟ್ಗೆ ಹೋಗೋಕ್ಕೆ, ಮಾಡೆಲ್ಸ್ ಪಕ್ಷಿಗಲ್ಲ, ಮಾಡೆಲ್ಸೇ ಪಕ್ಷಿಗಳು ಅವ್ರಿಗೆ.
ಹೌದೌದು.
ನೋಡಿ, ಎಲ್ಲ ಫೋನಲ್ಲಿ ಮಕ್ಳ ಹತ್ರ ಫೋನಲ್ಲಿ ಮಾತಾಡ್ತಾವ್ರೆ. ನಮ್ಮಮ್ಮ ಪೂಜೆಗೆಲ್ಲ ಇಟ್ಕೊಂತವ್ರೆ, ನಮ್ಮ ಯಜಮಾನ್ರು ಪೂಜೆಗೆಲ್ಲ ಇಟ್ಕೊಂತವ್ರೆ, ಐನವ್ರು ಬಂದವ್ರೆ.
ಬಸರ್ದಾರ್ ಮೇಡ తోరణం బాగుంది, కళగా ఉంది కదా.
అక్కడనే ఒకటి వేసింటే బాగుండే.
ఆ?
అక్కడ ఒకటి.
ఉమ్. పట్టినా ಕೊಡ್ತೀನಿ ಸರ್. ಮಾವಿನ ಸೊಪ್ಪು ಸ್ವಲ್ಪ ಅಲ್ವಾ?
ನಾಗದೇವತ ಪೂಜಾಂಚ ಕರಿಷ್ಯೆ. ಹರಿಃ ಓಂ. ನಾಗದೇವತ ಪೂಜಾ ಕೃತ್ವಾ ಶ್ರೀ ಮಹಾಗಣಪತಿ ದೇವತಾಭ್ಯಾಂ ನಮಃ. ಹರಿಃ ಓಂ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನಂ ಸಮರ್ಪ. ಓಂ ಹಿಘ್ನೇನ ಹಿಘ್ನಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ತೇಹನಾಕಂ ಮಹಿಮಾನಸ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಶ್ರೀ ಗುರುಭ್ಯೋ ನಮಃ. ವಾ ಸರ್ವವಾಸ್ತಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಬಾಹ್ಯಂ ತರಂ ಶುಚಿಃ ರೋಚನೆ ರೋಚಮಾನಂ ಶೋಭನೆ ಶೋಭಾಯಮಾನಂ ಕಲ್ಯಾಣಂ. ಓಂ ಅಪವಿತ್ರೋ ಪವಿತ್ರೋ ವಾ ಸರ್ವ ಸರ್ವವಾಸ್ತಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಬಾಹ್ಯಂ ತರಂ ಶುಚಿಃ. ಪಂಚಾಮೃತಾಭಿಷೇಕ ಪೂಜಾಂಚ ಮಹೇರಣಾಯ ಚಕ್ಷಸ ಯಃ ನೀರೋಗೋದಕ್ಕೆ ಜಾಗ ಇಲ್ವಾ? ಸೋಮವೃಷ್ಣಯಂ ಭವಾವಾಜಸ್ಯ ಸಂಘತ ಕ್ಷೀರೇಣ ಸ್ನಪಯಾಮಿ ನಾತತ ವಿಶ್ವತಃ ಸೋಮವೃಷ್ಣಯಂ ತ್ವಂ ನಾತ್ವಚಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ. ಮಧುವಾತಾವೃತ ಮಧುನಕ್ತೋ ಮತೋಷಸ ಮಧುಮಾತ್ಮ ಸ್ವಾದಹರ್ಪವಸ್ಯ ದಿವ್ಯಾಯ ಜನ್ಮನ ಸ್ವಾದುರಿಂದ್ರಾಯ ಸಹ ವೇತಂ ನಾಮ್ನ.
ಹ್ಞೂ ಚಾಲು.
ದೀಪಂ आपलपुष्पस्य याश्च पुष्पिणिः बृहस्पति प्रसूतस्तान मुं नित्यपुष्टां करिष्यिणीम् ईश्वरीगं सर्वभूतानां।
అది ముచ్చడం అంచంకి కర్పూర తట్టే.
ఏమో వినోద్ నాగులు ఉంది లోగా
ಹ್ಞೂ
ఇప్పుడే కనిపిస్తుంది ఇది.
అవునా?
పైన పాము.
ಹೌದಾ? ಈಗಪ್ಪ ಶಕ್ತಿ ಜಾಸ್ತಿ ಆಯ್ತಮ್ಮ.
దుగ్గు ఒక నాగులు ఉంది, అక్కడ ఒక నాగులు ఉంది, ఇక్కడ ఒక నాగులు ఉంది.
ಹ್ಞೂ ಐನೂರು ಲಕ್ಷ ಬಿಚ್ಚಿಸ್ತ
వీడియోలో బాగా కనిపిస్తుంది.
ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ದಾರ ಕಟ್ಬಿಡ್ಬೇಕಾಯ್ತು.
ಓಂ ಪ್ರಾಣಾಯ ಸ್ವಾಹ, ಮಾಪನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಸಮಾನಾಯ ಸೋಂ ಬ್ರಹ್ಮಣಾಯ ನಮಃ.
ದಾರ ಕಟ್ಬಿಟ್ಟು ಇಲ್ಲಿಗೆ ಕಂಬಿಗೆ ದಾರ ಕಟ್ಬಿಟ್ಟು ಇಲ್ಲಿ ಕಂಬಿ ಕಟ್ಬಿಟ್ರೆ.
ಊದ್ಗಡ್ಡಿ ಕೊಡಿ. ಯೋಗಂಧ ಉತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ಧೂಪಮಾಗ್ ಹರಿಃ ಓಂ. ವಾಂ ಮದವ್ಯಾಸಾನೇತಿ ಹೇಕದಬ್ರಹ್ಮಣಂ ಉಪಹರತಿ. ವಾಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ. ಮದವ್ಯಾಸಾನೇತಿ ಹೇಕದಬ್ರಹ್ಮಣಂ ಉಪ ಹೆಂಗೆ ಇಟ್ಕೊಂತೀರಾ? ಸುರೇಶಣ್ಣ ಇಟ್ಕೊಳ್ಳಿ. ಅಲ್ಲಿ ಪ್ರಸಾದದ ಬಕೆಟ್ ಇದೆ, ಕೊಟ್ಬಿಡಿ.
ಕೊಡ್ತೀನಿ.
సరే.
ಜಾಸ್ತಿ. ಹ್ಞೂ ಸರಿ.
ರಾಧತ್ತ.
ಪೂಜೆ ಎಲ್ಲ ಚೆನ್ನಾಗಾಯ್ತು. ಐನವ್ರು ಬಂದು ಪೂಜೆ ಮಾಡಿಕೊಟ್ರು, ನಾವೆಲ್ಲ ಪೂಜೆ ಮಾಡಿ ಎಲ್ಲ ಆಯಿತು. ಪೂಜೆ ಎಲ್ಲ ಚೆನ್ನಾಗಾಯ್ತು. ಇವಾಗ ಊಟಕ್ಕೆ ಇಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಬಂದಿದ್ವಿ, ಎಲ್ಲ ಕ್ಯಾರಿಯರಲ್ಲಿ ಹಾಕೊಂಬಂದಿದ್ವಿ. ಇವಾಗ ಎಲ್ಲರಿಗೂ ಊಟ ಬಡಿಸ್ಬಿಡೋಣ, ಊಟ ಮಾಡೋರು ಮಾಡ್ತಾ ಇರ್ಲಿ.
ಮತ್ತು ನಾವು ದೇವಸ್ಥಾನದ ಹತ್ರ ರಂಗೋಲೆ ಬಿಡಿಸ್ಬೇಕು. ರಂಗೋಲೆ ಅಂದರೆ ಪೈಂಟಿಂಗೆಲ್ಲ ಹಾಕಬೇಕು. ನಾವು ಮುಂಚೆ ಬಂದು ದೊಡ್ಡ ನಾಗರ ಹತ್ರ, ಮೊದಲನೇ ನಾಗರ ಹತ್ರ ಫಸ್ಟು ಪೂಜೆ ಮಾಡ್ಕೊಂಬಂದು ಒಂದು ನಾಲ್ಕೈದು ದಿವ್ಸಕ್ಕೆ ಆದಮೇಲೆ ಬಂದು ನಾವು ಪೈಂಟಿಂಗಲ್ಲಿ ರಂಗೋಲೆ ಬಿಟ್ಟಿದ್ವಿ. ಈ ಸತಿ ಬಂದು ಫಸ್ಟೇ ಹಾಕ್ಬಿಡೋಣ ಅಂದ್ಬಿಟ್ಟು ತಿರ್ಗಿ ಇನ್ನೊಂದು ಸಲ ಬರಬೇಕು ನಾವು. ಅದಕ್ಕೋಸ್ಕರ ಇವತ್ತೇ ಒಂದು ಹಾಫ್ ಆನ್ ಅವರ್ ಆಗುತ್ತೆ, ಎಲ್ಲರೂ ಇರ್ತಾರೆ, ಎಲ್ಲ ಒಂದೊಂದು ಕೈ ಹಾಕ್ತಾರೆ ಅಂದರೆ ಬೇಗ ಬಿಡಿಸ್ಬಿಡ್ಬೋದು ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು, ಅದಕ್ಕೋಸ್ಕರ ಇವತ್ತು ಹಾಕ್ಬಿಡೋಣ ಅಂದ್ಬಿಟ್ಟು ಸ್ಟಾರ್ಟಿಂಗಿಂದನೇ ನಮ್ಮ ಅತ್ತಿಗೆಯವರು ಫಸ್ಟ್ ಒಂದು ಒಂದು ಪೈಂಟಿಂಗ್ ಹಾಕ್ಬಿಟ್ಟಿದ್ರು. ಐನೂರು ಬರೋಷ್ಟೊತ್ತಿಗೆ ಒಂದು ಪೈಂಟಿಂಗ್ ಹಾಕಿದ್ರು. ಇವಾಗ ದೇವಸ್ಥಾನದ ಮುಂದೆ ಹಾಕ್ಬೇಕಾಗಿತ್ತು. ಪೂಜೆ ಎಲ್ಲ ಆದಮೇಲೆ ನಾವು ಹಾಕಬೇಕು, ಇಲ್ಲಾಂದರೆ ಎಲ್ಲ ತುಳಿತಾ ಇರ್ತೀವಿ. ದೇವಸ್ಥಾನದ ಒಳಗಡೆ ಹೋಗಬೇಕು ಅಂದ್ರೂ ತುಳ್ಕೊಂಡೇ ಹೋಗ್ಬೇಕು. ಅದಕ್ಕೋಸ್ಕರ ಪೂಜೆ ಎಲ್ಲ ಆದಮೇಲೆ ಇವಾಗ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಊಟ ಮಾಡಿಬಿಡೋಣ ನೋಡಿ.
ಒಬ್ಬಟ್ಟು, ರಸಾಯನ, ಮೊಸರನ್ನ ಮತ್ತೆ ಪಲಾವು, ತರಕಾರಿ ಪಲಾವು, ಪುಳಿಯೋಗರೆ, ರೈತ. ಇಷ್ಟು.
ಇದು ಕ್ಯಾರೆಟ್ ಒಬ್ಬಟ್ಟು, ಇದು ಕೋವಾ ಒಬ್ಬಟ್ಟು.
ಕೋವಾ ಬಟ್ಟು,
ಬಾದಾಮ ಕೋವನಾ?
ಕೋವಾ.
Very good.
ನೋಡಿ, ಎಲ್ಲರೂ ಊಟ ಮಾಡ್ತಾವ್ರೆ ಪೂಜೆ ಎಲ್ಲ ಮುಗಿಸ್ಕೊಂಡು.
ಪೂಜೆ ಚೆನ್ನಾಗಾಯ್ತು.
ಹ್ಮ್.
ನಮ್ಮ ತಂದೆಯವರು ಶ್ರಮ.
ಯಾರು ಅಂತಾರದ?
ರಮ್ಯಾ.
ಅವಳು ಹೂ ಅನ್ನೋದು ಹೂ ಅನ್ನೋದು ಅಂತಾರೆ.
ಚಪ್ಪಂಡ.
ಅದೇ
ಹ್ಮ್.
ಪಾಪ ಅವ್ರ ಜಾಗ ಇದಕ್ಕೆ ದೇವಸ್ಥಾನಕ್ಕೋಸ್ಕರ ಫ್ರೀ ಜಾಗ ಕೊಟ್ಟವ್ರೆ. ಅವ್ರಿಗೂ ಎಲ್ಲರಿಗೂ ಒಳ್ಳೆ
ಕೊಟ್ಟಿರೋದು ಜಾಗ ಬಂದು. ಎಲ್ಲ ಊಟ ಮಾಡ್ತಾವ್ರೆ ಪೂಜೆ ಎಲ್ಲ ಮುಗಿಸ್ಕೊಂಡು.
ಪೂಜೆ ಚೆನ್ನಾಗಾಯ್ತು.
ಪೂಜೆ ಎಲ್ಲ ಚೆನ್ನಾಗಾಯ್ತು.
ಪಾಪ ಕೂತ್ಕೊಂಡ.
ಇವಾಗ ಒಬ್ಬಟ್ಟು ಮತ್ತೆ ರಸಾಯನ ತಿಂತಾ ಇದ್ದೀವಿ. ಚೆನ್ನಾಗೈತೆ ಪ್ಲೇಸ್ ಅಂತೂ, ತುಂಬಾ ಚೆನ್ನಾಗೈತೆ. ಇನ್ನೇನು ಊಟ ಮಾಡಬೇಕು.
ಪೂಜೆಗೆ ಇನ್ನೂ ತುಂಬ ಜನಕ್ಕೆ ಹೋಗಿದ್ವಿ. ಅಂದರೆ ಅವ್ರಿಗೆ ಬರೋಕ್ಕಾಗಿರ್ಲಿಲ್ಲ, ಅಂದರೆ ಫಂಕ್ಷನ್ಗಳು ಪ್ರತಿಯೊಂದು ಇತ್ತು, ಅವ್ರಿಗೆ ಆಫೀಸ್ ಕೆಲಸಗಳಿತ್ತು, ಅದಕ್ಕೋಸ್ಕರ ಬರೋಕ್ಕಾಗಿರ್ಲಿಲ್ಲ. ಒಂದಷ್ಟು ಜನ ಬಂದಿದ್ದರು. ಆಮೇಲೆ ಬೇರೆಯವ್ರಿಗೆಲ್ಲ ಊಟ ಬಡಿಸಿದ್ವಿ. ಎಲ್ಲರೂ ಅರ್ಶಿನ ಕುಂಕುಮ ತೊಗೊಂಡು ಊಟ ಮಾಡಿಕೊಂಡು.
ಊರ್ಗೋಗೈತೆ.
ಆಯ್ತು ಚಂದ ಪ ಮೊಸರನ್ನ ಮಿಕ್ಕಿದ್ರೆ ಅಲ್ಲಿ ಹೋಗ್ಬಿಡಿ, ಬಂದವ್ರಿಗೆ ಅಲ್ಲಿ ಕೊಟ್ಬಿಡಿ.
ದೇವಸ್ಥಾನ.
ಹಾಂ, ದೇವಸ್ಥಾನ ತಾವ. ఎవరికి ತೊಂದರೆ ಇಲ್ಲ. అట్లే ఎత్తుకుపోతా మంగళవారం.
ತಾಳಿ ಕಟ್ಟಿದ್ರು, ವಿಡಿಯೋ ಮಾಡಿಲ್ಲ, ಮರ್ತೋಗ್ಬಿಟ್ಟಿದ್ವಿ.
ಸೈಲೆಂಟ್.
ಇದು ಲವ್.
ಕೆಂಪು ನೋಡು ಇದು
ಪೂಜೆ ಎಲ್ಲ ಆಗಿದ ತಕ್ಷಣ ಇವಾಗ ರಂಗೋಲಿ ಹಾಕ್ತಾವ್ರೆ ಎಲ್ಲರೂ ಸೇರಿ.
ನೋಡಮ್ಮ ಸಂಗ.
ನೋಡಿ ಪೈಂಟಿಂಗ್ ಅಲ್ಲಿ ರಂಗೋಲಿ ಬಿಡ್ತಾ ಇರೋದು
ನಮ್ಮ ಯಜಮಾನ್ರು ಬಿಡ್ತಾರೆ ಅಮ್ಮ.
ನೋಡಿ. ನಮ್ಮ ಯಜಮಾನ್ರು, ನಮ್ಮ ಅತ್ತಿಗೆ ಅವರು, ಪವಿತ್ರ ಅವರು. ಪವಿತ್ರ ಅವರೇ ಮಕ್ಕ ತೋರಿಸಿ. ಎಲ್ಲರೂ ಪೂಜೆಗೆ ಬಂದವ್ರೆ. ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ರಂಗೋಲಿ ಬಿಡ್ತಾವ್ರೆ.
ಹೌದಾ?
ಹೌದೌದು, ಪ್ರಸಾದ ತಿಂದು ಊಟ ಮಾಡಿ
ಪ್ರಸಾದ ತಿಂದು ಊಟ.
ನಿದ್ದೆ ಬತ್ತೈತೆ ಅಮ್ಮ.
ನೋಡಿ ತೋರಣ ಎಲ್ಲ ಎಷ್ಟು ಚೆನ್ನಾಗಿ ಕಟ್ಟವ್ರೆ. ಇದು ತೋರಣ ಬಂದು ಚಿಕ್ಕಪೇಟೆಯಿಂದ ತಗೊಂಬಂದಿರೋದು ನಮ್ಮ
ಹೌದಾ?
ಹೌದಾ?
ಯಜಮಾನ್ರು.
ಅಂಗಡಿ ಶಾಪ್ ಹೇಳ್ಬಿಡು.
ಶಾಪು ನಾನು ಹೋಗಿಲ್ಲ ಅಲ್ವಾ, ನನಗೆ ಗೊತ್ತಿಲ್ಲ. ಇಲ್ಲೊಂದು ಬಿಟ್ಟವ್ರೆ.
ಇದು ಯಾರಪ್ಪ ಬಿಟ್ಟಿದ್ದು ಕಿಚನ್?
ಯಾರು?
ನೀನು ಸಖತ್ತಾಗಿದೆ. ನಮ್ಮ ಮಾತ್ರಕ್ಕೆ ನಿಮ್ಮ ಮಾತ್ರಕ್ಕೆ.
ಪಾಪ ಎಲ್ಲರೂ ಬಂದವ್ರೆ ಪೂಜೆಗೆ, ಎಲ್ಲರೂ ಕೂಗಿದ್ವಿ, ಎಲ್ಲರೂ ಬಂದವ್ರೆ. ಎಲ್ಲ ಲಗೇಜ್ ಎಲ್ಲ ಪ್ಯಾಕಿಂಗ್ ಮಾಡಿ ಇಕ್ಕಿದ್ವಿ. ಇವರಮ್ಮ ಏಸಿಂಡೇದಿ ఇక్కడ దీనికి వేసి దానికి ఏమ
ಬಕೆಟ್ ಅಂತ ಎತ್ಕೊರಿ ಚಿನ್ನ.
ಹ್ಞೂ.
ಹ್ಞೂ ಹಾಕ್. ಹಾಂ ಬಿಡ್ರಿ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಲಾಸ್ಟಲ್ಲಿ ಬಂದು ಒಂದು ಫ್ಯಾಮಿಲಿ ಕ್ಲಿಪ್ಪಿಂಗ್ಸ್ ತೊಗೊತಾ ಇದ್ದೀವಿ. ಇವಾಗ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಮನೆ ದೇವ್ರಿಗೆ ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ಅಲ್ಲಿ ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ನಾಳೆ ಶೇರ್ ಮಾಡ್ಕೊತೀನಿ, ಯಾರು ಮಿಸ್ ಮಾಡ್ದಿರಾ ಆ ವಿಡಿಯೋನು ವಾಚ್ ಮಾಡಿ. ಪಾರ್ಟ್ ತ್ರೀ ಬರುತ್ತೆ. ನಿಮಗೆ ಈ ವಿಡಿಯೋ ನಿನ್ನೆ ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.